ಹಾಯ್ ಫ್ರೆಂಡ್ಸ್, ಇವತ್ತು ನಾವು ವೆಜ್ ಬಿರಿಯಾನಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಬಾಸ್ಮತಿ ರೈಸು ಮತ್ತು ಬುಲೆಟ್ ರೈಸ್ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಆಮೇಲೆ ನಾವು ಏನು ಮಾಡ್ಬೇಕಂದ್ರೆ ಮಿಕ್ಸಿ ಜಾರ್ಗೆ ಫಸ್ಟು ಮಸಾಲ ರೆಡಿ ಮಾಡ್ಕೋಬೇಕು. ಇದಕ್ಕೆ ಹಸಿ ಕೊಬ್ಬರಿ, ಬ್ಯಾಡಗಿ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಧನಿಯಾ ಕಾಳು, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟು ರೆಡಿ ಮಾಡ್ಕೊಂಡು ಮಿಕ್ಸಿ ಮಾಡಿಟ್ಕೊಂಡು ಇಟ್ಕೋಬೇಕು. ಆಮೇಲೆ ಒಗ್ಗರಣೆಗೆ ಬಂದು ಈರುಳ್ಳಿ, ಕಸ್ತೂರಿ ಮೇಥಿ, ಕ್ಯಾರೆಟು, ಬೀನ್ಸು, ಮಶ್ರೂಮು, ಹಸಿ ಬಟಾಣಿ, ಇದು ಟಮಾಟೊ, ಪುದೀನ, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟು ರೆಡಿ ಮಾಡ್ಕೊ. ಈಗ ಎಣ್ಣೆ ಹಾಕೋಬೇಕು. ಇವಾಗ ಎಣ್ಣೆ ಬಿಸಿ ಆಗಿದೆ. ಇವಾಗ ಸ್ವಲ್ಪ ಸಾಸಿವೆ ಹಾಕೋಬೇಕು. ಆಮೇಲೆ ಜೀರಿಗೆ, ಆಮೇಲೆ ಕರಿಬೇವು ಹಾಕೋಬೇಕು. ಇವಾಗ ಒಗ್ಗರಣೆಯಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವು ಹಾಕೊಂಡಿದ್ವಲ್ವಾ, ಆಮೇಲೆ ಇವಾಗ ಕಸ್ತೂರಿ ಮೇಥಿ, ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು. ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಇದು ಈರುಳ್ಳಿ ಎಲ್ಲ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು. ನಾವು ಅರ್ಧ ಕೆಜಿ ಮಾಡ್ತಾ ಇದೀವಿ ಅಂದ್ರೆ ನಿಮ್ಗೆ ಎಷ್ಟು ನೋಡಿ ಅಷ್ಟು ಹಾಕೊಳ್ಳಿ. ನಾನಿಲ್ಲಿ 2 ಸ್ಪೂನು ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಫ್ರೈ ಆಗ್ಬೇಕು. ಮಶ್ರೂಮು ಹಾಕೊಂಡು ಸ್ವಲ್ಪ, ಆಮೇಲೆ ಟಮಾಟೊ ಎಲ್ಲ ಹಾಕೊಂಡು ಫ್ರೈ ಮಾಡ್ಕೋಬೇಕು. ನಾನಿವಾಗ ಕಲ್ಲುಪ್ಪು ಹಾಕ್ತಿದ್ದೀನಿ. ಕಲ್ಲುಪ್ಪು 2 ಸ್ಪೂನ್ ಹಾಕ್ತಾ ಇದ್ದೀನಿ ಅರ್ಧ ಕೆಜಿಗೆ. ಆಮೇಲೆ ಹಸಿ ಬಟಾಣಿ ಹಾಕ್ಬೇಕು. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ತರಕಾರಿ ಎಲ್ಲ. ಇದ್ರಲ್ಲಿ ಮರ್ತು ಹೋಗ್ಬಿಟ್ಟೆ, ಸೋಪು ಮತ್ತು ಅರಿಶಿನ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಇದು ಮಸಾಲ ರುಬ್ಕೊಂಡ್ ಬಂದಿದ್ದೀವಿ, ಇದು ಇವಾಗ ಹಾಕ್ಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮಸಾಲ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು. ಹಸಿಯಾಗಿ ಎಲ್ಲ ರುಬ್ಕೊಂಡಿರ್ತೀವಲ್ವ ನಾವು, ಇದು ಚೆನ್ನಾಗಿ ಮಿಕ್ಸ್, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಒಂದು 5 ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನಾವು ಬಿಸಿನೀರಲ್ಲಿ ರೆಡಿ ಮಾಡ್ಕೊಂಡಿದ್ದೀವಿ. ಇದು ಬಿಸಿನೀರು 4 ಗ್ಲಾಸ್ ಇದೆ ಅರ್ಧ ಕೆಜಿಗೆ. ಇವಾಗ ಹಾಕ್ಬೇಕು. ಚೆನ್ನಾಗಿ ಫ್ರೈ ಆಗಿದೆ ಮಸಾಲ. ಇವಾಗ ಇದು ಬಿಸಿನೀರು ಹಾಕಿದ್ದೀವಿ. ಇದು ಕುದಿಬೇಕು, ಸ್ವಲ್ಪ ಕುದಿ ಬರಬೇಕಿದು ನೀರು.
ಇವಾಗ ಕುದಿ ಬಂದಿದೆ ನೋಡಿ ನೀರು. ಇವಾಗ 1 ಕಪ್ಪು ಹಸಿ ಹಾಲು ಹಾಕ್ಬೇಕು. ಆಮೇಲೆ 3/4 ಕಪ್ಪು ಮೊಸರು ಹಾಕ್ಬೇಕು. ಇವಾಗ ಟೋಟಲ್ 5 ಗ್ಲಾಸ್ ಆಯ್ತು ಅರ್ಧ ಕೆಜಿಗೆ ರೈಸ್ಗೆ. ಇವಾಗ ಕುದಿ ಬಂದಿದೆ. ಇವಾಗ ನಿಂಬೆಹಣ್ಣು ಹಾಕೊಳ್ಳಿ ಇದಕ್ಕೆ, ಅರ್ಧ ನಿಂಬೆಹಣ್ಣು. ಇವಾಗ ನೀವು ನೋಡ್ಕೊಳ್ಳಿ ಉಪ್ಪು ಮತ್ತೆ ಖಾರ ಏನಾದ್ರು ಕರೆಕ್ಟ್ ಆಗಿದೆಯಾ ಅಂತ ಇವಾಗ ನೋಡ್ಕೊಂಡ್ಬಿಟ್ಟು ಹಾಕೊಳ್ಳಿ. ಕುದೀತಾ ಇದೆ. ಇವಾಗ ನೆನೆಸಿಟ್ಟಿರೋ ಅಕ್ಕಿ ಹಾಕೊಳ್ಳಿ. ಅಕ್ಕಿ ಹಾಕಿದ್ದೀನಿ, ಚೆನ್ನಾಗಿ ತಿರುಗ್ಬಿಟ್ಟು ಇದಕ್ಕೆ ಕುಕ್ಕರ್ ವಿಸಿಲ್ ಮಾಡೋಣ. 2 ಮುಚ್ಚಿಬಿಡೋಣ. ಇವಾಗ ಮಾಡಿದ್ದೀವಿ. ಇವಾಗ ನೋಡಿ ಈ ತರ ಆಗಿದೆ, ಉದುರುದ್ರಾಗಿದೆ ನೋಡಿ, ಚೆನ್ನಾಗಿ ಬಿಸಿ ಬಿಸಿ ವೆಜ್ ಬಿರಿಯಾನಿ ರೆಡಿ ಆಗಿದೆ ನೋಡಿ. ನೀವೊಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಳಿ ಹೇಗಾಗಿದೆ ಅಂತ.